<laughs> what the- ಹೊಡಿ ನಿನ್ನ ನಡಸ್ ಹೌದಾ ಹೆಂಗ ಸಂಗ ಮರವರಿ ಸುಂದರ ಸುಂದರಿ ಡಾರ್ಲಿಂಗ್ ಅಬಾ ಡಾರ್ಲಿಂಗ್ ಡಾರ್ಲಿಂಗ್ ಹಾಡ್್ರು ತುಟಿಗೆ ಹಚ್ಚಿ ಹೆಚ್ಚಿ ಮಾಳೇನ ವಿಲ್ಡಿಂಗ್ ಅಂತ ಹೇಳಿ ಹೌದಾ ರಾಮೋನನಿಯಾ ಮಾಳೋನ ಕಿಮ್ಮತ್ತು ಕವಿದಿತ್ತಿನೆ ಹಾಡೋನು ಕವಿದ ಹಾಡು ಮಗನาย ಹಾಡುವ ಮೊದಲ ಫಳ ಕೆಪರಿ ನರ್ ಹಾಡ್ರಿ ಹೌದು ತಳಿದ ಬಡನೆ ಏಕ ಮಾಡ್ತಿರನ ಇರ್ಲಿ ರೆಡಿ ರೆಡಿ ಹೌದಾ ಏಕೆ ಬರ ನೀನೆ ಗಣಿಸಿದಿನ ಗೊಳಿಸು ಹಾ ನೀ ಹೇಳಲ್ಲ ನಾನು ನಾಲ್ಕು ಮಂದಿ ನೋಡಿದ್ರೆ ಅಲ್ಲಿ ಬಂತದ ಹೌದು ನೀ ಯಾಕೆ ನಾಲ್ಕು ಗಣಿಸಿದಿನ ಅಂತ ಹೇಳ್ತಿ ಇರ್ಲಿ ನಿನಗ ನಾ ಹೆಂಗ ಸಂದಿಲ್ಲ ಹಾ ನಿನಗೆ ಚುಚ್ಚಿ ಮಾತಾಡಲಿಲ್ಲ ಮಾಸ್ತರ್ ಮಾತಾಡಲಿ ಹಟ ಬರಬರ ಅಂತ ಹೇಳಿನೆ ಹೌದು ಹೌದು ಅದಕ್ಕೆ ಹೆಂಗ್ ಬಾ ಅಂತ ಕೇದ್ರ ಹೆಂಗ್ ಬಾ ಗಡಗಡ ನಡಗಿಸಿ ಹೊಡಿ ನಿನ್ನ ರಿಪ್ಲೈ ಹೆಂಗ ಬರ್ತದ ಹೆಂಗ್ ಬಿವಾ ಮಾಡಿ ದಿ ಬಡ್ಡಿ ಸಾಲದ

ಹಿಂಡಿ ನಾಲ್ಕು ಮಂದಿ ಕೂಗಡಿನ ಹುರ್ತಾಕ್ತರು ಈ ತಿಂಡಿ ಬೇರೆ ಹಾ ಆ ಏನು ಶಂಗದ ಹಿಂಡಿ ಬೇರೆ ಇದು ಉತ್ತರ ಕರ್ನಾಟಕ ಬನ್ನಿ ಪಾತಂದ್ರೆ ಮುಂಜಾನೆ ಮಾಡಬೇಕು ನಾಷ್ಟ ಅಂತೀವಿ ಹೌದು ಇದೇ ಬೆಂಗಳೂರು ಸೈಡ್ ಹೋತಂದ್ರೆ ಇದೇನ್ ರವಾದು नाश्ತಕ್ಕೆ ತಿಂಡಿ ಆಗ್ತಾಯು ತಿಂಡಿ ಆಗ್ತದಾ ಹೆಂಗ ತಿಂಡಿ ಹೊರಗೆ ಪುದ್ರ ಕದ ಅತ್ತ ಹೌದು நானಾ ತರದಿಲ್ಲ ಹೆಂಗ ಹೆಂಗ ತೈದು ವರ್ಷದಾಗ

ಹುಡುಗೀಗ ನಿಮ್ಮಪ್ಪಾಗ ನಾ ಕರಿಯ ಮಿಶಿನೇಮ್ ಏ ಹಂಗ ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಕರಿಯಾನ ಹೋ ಹೆಂಗ್ ಹುಡುಗ ಹುಡುಗಿ ಹುಡುಗಿ ಇದು ಹೆಂಗ ಬರ್ತದ ಹೆಂಗಿರುವ ಇದು ಹಾಡಿದು ಹೆಂಗದ ಜನಪದ ಹೆಂಗಿ ಹಾಡಿಂದು ಹೆಂಗ ಮಾವನ ಮಗಳಂತ ನಮ್ಮ Jangan <tellan> mana

ತಪ್ಪು ಹಾ ಇವತ್ತಾಗಿ ಇರ್ಲಿ ಮಾಡ ಸಂಗ ಅಕ ಟೈಮ್ ಬಾರ ಇಲ್ಲ ಹೌದಾ ಟೈಮ್ ಇತ್ತಪ್ಪ ಅಂತಂದ್ರೆ ಕಾರನ್ನ ಕರಿ ಹಿರೆದು ಬಿಡ್ತೀನಿ ಮತ್ತೆ ಹೌದು ಆ ಇರ್ಲಿ ಓನಕ ರಮೋನಾರ ಹಾಡಾಡಿದ್ರೋ ಅವರು ಏ ಹಾಡಿದ್ರೋ ಅವರು ಮಾಲುಣ್ಣ ನಿಪ್ಪಣಾಳ ಅವರದು ಏನು ಹಾಡಿದ್ರೋ ಏನು ಗಡ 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 ನಡಿಗಿಸಿ ಶಿ ಹೊಡಿ ನಿನ್ನ ನಡಸ್ ಹೌದಾ ಹೆಂಗಾ ಸಂಗ ಮರಮರಿ ಸುಂದರ ಸುಂದರಿ ಡಾರ್ಲಿಂಗ್ ಅಬಾ ಡಾರ್ಲಿಂಗ್ ಡಾಳೇದ ಹಾಡ್ರೋ ಅವರು ತುಟಿಗೆ ತುಟಿ ಹೆಚ್ಚಿ ಮಾಲುಣ್ಣ ವಿಲ್ಡಿಂಗ್ ಅಂತ ಹೇಳಿ ಹೌದಾ ರಾಮೋನನ್ ಯಾ ಮಾಲುಣ್ಣನ ಕಿಮ್ಮತ್ತು ಕಾದಿ ಇತ್ತಿನಿ

ಇರ್ಲಿ ನಿನಗ ನಾ ಹೆಂಗ ಸಂದಿಲ್ಲ ನಿನಗೆ ಚುಚ್ಚಿ ಮಾತಾಡಲಿಲ್ಲ ಮಾಸ್ತರ್ ಮಾತಾಡಿದ ಆಟ ಬರ್ಬಾರತ್ ಹೇಳಿ ಹೌದು ಹೌದು ಅದಕ್ಕೆ ಹೆಂಗ ಗಡ ನಡಗಿಸಿ ಹೊಡಿ ನಿನ್ನ ರಿಪ್ಲೈ ಹೆಂಗ ಬರ್ತದ ನೀ ಕಟ್ಟಿಸಿದಿ ಮನೆ ಬಾಳ ಮಾಡಿ ವಿ ಹಾವರ

ಏನಾಗ್ಯಂತ ಹುಡುಗಿಗಿ ನಿಮ್ಮ ನಿಮ್ಮಪ್ಪಾಗ ನಾ ಕರಿಯ ಮಿಶಿನೇನ ಏ ಹಂಗ ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಕರಿಯ

ಇನ್ನೊಂದು ಹೆಂಗ ಮನಸ್ಸಿನೊಳಗೆ ಕಾಲಿ

buh